ಸ್ಥಿರಾಸ್ತಿ ಮತ್ತು ಚರಾಸ್ತಿ ಎಂದರೇನು, ಅಂದರೆ ಮೂವಬಲ್ ಪ್ರಾಪರ್ಟಿ ಮತ್ತು ಇಮ್ಮೂವಬಲ್ ಪ್ರಾಪರ್ಟಿ ಎಂದರೇನು ನಾವು ತಿಳ್ಕೊಳ್ಳೋಣ. ಸೊ ಸ್ಥಿರಾಸ್ತಿ ಅಂತಂದ್ರೆ, ಸೊ ಹೆಸರೇ ಹೇಳ್ತಾ ಇದೆ, ಸ್ಥಿರಾಸ್ತಿ ಅಂತಂತಂದ್ರೆ ಒಂದು ಆಸ್ತಿಯನ್ನ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಬಹಳ ಸುಲಭವಾಗಿ ಸ್ಥಳಾಂತರಿಸಲಾಗದೇ ಇರತಕ್ಕಂಥ ಒಂದು ಆಸ್ತಿ ಏನಿದೆ, ಸೊ ಅದನ್ನ ನಾವು ಸ್ಥಿರಾಸ್ತಿ ಅಂತೇಳಿ ಕರಿಬಹುದಾಗಿದೆ. ಸೊ ಈ ಒಂದು ಸ್ಥಿರಾಸ್ತಿಗಳೇನಿದೆ, ಸೊ ಇದರ ಜೊತೆಗೆ ಅದರ ಮಾಲೀಕತ್ವದ ಹಕ್ಕನ್ನು ಕೂಡ ಹೊಂದಿರತಕ್ಕಂಥದ್ದನ್ನು ನಾವು ನೋಡಬಹುದಾಗಿದೆ. ಬಹಳ ಸರಳವಾಗಿ ನಾವು ಸ್ಥಿರಾಸ್ತಿ ಯಾವ್ಯಾವು ಅಂತೇಳಿ ನಾವು ನೋಡೋದಾದ್ರೆ, ಸಾಮಾನ್ಯವಾಗಿ ವಾಸದ ಮನೆಗಳು, ವಾಣಿಜ್ಯ ಕಟ್ಟಡಗಳು, ಗೋದಾಮುಗಳು, ಕಾರ್ಖಾನೆಗಳು, ಸೊ ಅದಕ್ಕೆ ಅಂಟಿಕೊಂಡಿರ್ತಕ್ಕಂಥ ಒಂದು ವಸ್ತುಗಳು ಇವೇನಿವೆ, ಇವನ್ನ ನಾವು ಸ್ಥಿರಾಸ್ತಿಗಳು ಅಂತೇಳಿ ಕರಿತೀವಿ. ಭೂಮಿ ಮತ್ತೆ ಭೂಮಿಗೆ ಹೊಂದಿಕೊಂಡಂತೆ ಇರ್ತಕ್ಕಂಥ, ಅಂಟಿಕೊಂಡಂತೆ ಇರ್ತಕ್ಕಂಥ ವಸ್ತುಗಳು ಏನಿದಾವೆ, ಇವನ್ನ ನಾವು ಸ್ಥಿರಾಸ್ತಿಗಳು ಅಂತೇಳಿ ಕರಿತೇವೆ. ಸೊ ಇವುಗಳು ಸಂಬಂಧಪಟ್ಟಂತೆ ಅದಕ್ಕೆ ತಕ್ಕ ಒಂದು ಕಾನೂನುಗಳು ಮತ್ತೆ ಒಂದು ಈ ತೆರಿಗೆ ಒಂದು ಜವಾಬ್ದಾರಿಗಳನ್ನು ಕೂಡ, ಮಾಲೀಕತ್ವ ಹಕ್ಕು ಮತ್ತೆ ಅದರ ತೆರಿಗೆ ಜವಾಬ್ದಾರಿಯನ್ನು ಕೂಡ ಹೊಂದಿರತಕ್ಕಂಥದ್ದನ್ನು ನಾವು ನೋಡಬಹುದಾಗಿದೆ. ಸೊ ಹಂಗಾದ್ರೆ ಚರಾಸ್ತಿ ಅಂತಂದ್ರೆ ಏನು ಅಂತೇಳಿ ನಾವು ನೋಡೋದಾದ್ರೆ, ಅಂದ್ರೆ ಚಲಿಸಬಲ್ಲ ಗುಣವುಳ್ಳಂತ ವಸ್ತುಗಳು ಅಥವಾ ಆಸ್ತಿಗಳು. ಮೂವಬಲ್ ಅಂದ್ರೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಚಲಿಸುವಂತ ಗುಣವುಳ್ಳಂಥವು ಅಥವಾ ಸುಲಭವಾಗಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸ್ಥಳಾಂತರ ಮಾಡಲು ಅವಕಾಶ ಇರತಕ್ಕಂಥ ಆಸ್ತಿಗಳೇನಿದಾವೆ, ಸೊ ಇವನ್ನ ನಾವು ಚರಾಸ್ತಿ ಅಂತೇಳಿ ನಾವು ಕರಿತೀವಿ. ಸೊ ನಾವು ಇದನ್ನ ನೋಡೋದಾದ್ರೆ, ಉದಾಹರಣೆಗೆ ನೋಡೋದಾದ್ರೆ, ಸೊ ಹಣ ಇರ್ಬೋದು. ಹಣ ಒಂದು ಬಹಳ ಈಸಿಯಾಗಿ ಒಂದು ಕಡೆಯಿಂದ ಒಂದು ಕಡೆಗೆ ಟ್ರಾನ್ಸ್ಫರ್ ಮಾಡ್ಬೋದು, ಅದನ್ನು ಕೊಂಡೊಯ್ಬೋದು ಅದನ್ನು. ಸೊ ಅದ್ರ ಜೊತೆಗೆ ಬೆಲೆ ಬಾಳುವಂಥ ವಸ್ತುಗಳು, ಆಭರಣಗಳಾಗಿರ್ಬೋದು, ಕೈಗಡಿಯಾರಾಗಿರ್ಬೋದು, ಮತ್ತೆ ಕಂಪ್ಯೂಟರ್ಗಳು, ಲ್ಯಾಪ್ಟಾಪ್ಗಳು, ಫರ್ನಿಚರ್ಸು, ಇವೆಲ್ಲ ವಸ್ತುಗಳೇನಿದಾವೆ, ಸೊ ಇವನ್ನ ನಾವು ಮೂವಬಲ್ ಪ್ರಾಪರ್ಟಿ ಅಂದರೆ ಚರಾಸ್ತಿಗಳು ಅಂತೇಳಿ ನಾವು ಕರಿಬೋದಾಗಿದೆ. ಬಹಳ ಸ್ಪಷ್ಟವಾಗಿ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಭಾರತೀಯ ದಂಡ ಸಂಹಿತೆ ಕಲಂ 22ರಲ್ಲಿ ಈ ಒಂದು ಚರಾಸ್ತಿ ಮತ್ತು ಸ್ಥಿರಾಸ್ತಿಗೆ ಏನು ಅಂತಕ್ಕಂಥದ್ದು, ಚರಾಸ್ತಿ ಅಂತಂದ್ರೆ ಏನು ಅಂತಕ್ಕಂಥದ್ದಕ್ಕೆ ಬಹಳ ಸ್ಪಷ್ಟವಾದಂಥ ಒಂದು ವ್ಯಾಖ್ಯಾನವನ್ನು ಕೊಟ್ಟಿದೆ. ಸೊ ಏನಪ್ಪ ಅಂತಂದ್ರೆ, ಭೂಮಿ ಮತ್ತು ಭೂಮಿಗೆ ಶಾಶ್ವತವಾಗಿ ಅಂಟಿಕೊಂಡಿರುವ ವಸ್ತುಗಳನ್ನ, ಆಸ್ತಿಗಳನ್ನ ಹೊರತುಪಡಿಸಿ ಉಳಿದಂಥ ಎಲ್ಲ ವಸ್ತುಗಳನ್ನು ಕೂಡ ಚರಾಸ್ತಿ ಅಥವಾ ಭೌತಿಕ ಆಸ್ತಿ ಅಂತೇಳಿ ಕರಿಬಹುದು ಅಂತೇಳಿ ಸೊ ಈ ಒಂದು ಕಲಂ 22ರಲ್ಲಿ ಒಂದು ವ್ಯಾಖ್ಯಾನವನ್ನು ನೀಡಿದೆ.
ಸೊ ನಾವು ಮುಂದುವರೆದಂಗೆ ಈ ಚರಾಸ್ತಿಗಳು ಯಾವುವು ಬರ್ತವೆ, ಸ್ಥಿರಾಸ್ತಿಗಳು ಯಾವುವು ಬರ್ತವೆ, ಇವರ ನಡುವಿನಿರ್ತಕ್ಕಂಥ ವ್ಯತ್ಯಾಸಗಳೇನು, ಸೊ ಇವೆಲ್ಲ ವಿಷಯಗಳ ಬಗ್ಗೆ ನಾವು ಮತ್ತೊಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ.